ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕತೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಒಳ್ಳೆಯ ವಿಷಯವನ್ನು ಸಾಕಷ್ಟು ಜನರಿಗೆ ತಲುಪಿಸುವಂತಹ ಒಂದು ಪುಟ್ಟ ಪ್ರಯತ್ನ ಈ ನಮ್ಮ ಪುಟ್ಟ ಚಾನಲ್ದು. ಸಾಕಷ್ಟು ಸಮಯ ಆಗಿಬಿಟ್ಟಿತ್ತು, ಆದರೆ ಇವತ್ತು ಬಹಳ ಒಳ್ಳೆಯ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಕತೆ ನಮಗೆ ಹೇಳ್ಕೊಡ್ತಾ ಹೋಗುತ್ತೆ, ನಾವು ಯಾರ ಮೇಲೂ ಅಸೂಯೆ ಪಡಬಾರ್ದು ಅಂತ. ಹಾಗೆ ನಮ್ಮಲ್ಲಿರುವ ಕರುಣೆ ಹಾಗೂ ಒಳ್ಳೆತನ ನಮ್ಮನ್ನು ಇನ್ನಷ್ಟು ಮತ್ತಷ್ಟು ಸುಂದರವಾಗಿ ಮಾಡುತ್ತೆ ಅಂತ ಹೇಳ್ತಾ ಹೋಗುತ್ತೆ ಇಂದಿನ ಕತೆ. ಒಂದು ಕಾಡು, ಆ ಕಾಡಿನಲ್ಲಿ ಒಂದು ಇರುವೆ ಇರುತ್ತೆ. ಆ ಇರುವೆ ಎಷ್ಟು ಸುಂದರವಾಗಿರುತ್ತೆ ಅಂದರೆ ಅದು ತನ್ನ ಪರಿಶ್ರಮಕ್ಕೆ ಹಾಗೂ ತನ್ನ ಧ್ವನಿಗೆ ಹೆಸರುವಾಸಿಯಾಗಿರುತ್ತೆ. ಯಾಕೆ ಅಂತಂದರೆ ಬಹಳ ಕಷ್ಟಪಟ್ಟು ಆಹಾರವನ್ನು ಸಂಗ್ರಹ ಮಾಡ್ತಿರುತ್ತೆ. ಹಾಗೆ ಎಷ್ಟೇ ಬ್ಯುಸಿ ಇದ್ದರೂ ಸಹ ಎಲ್ಲರನ್ನ ಮಾತನಾಡಿಸೋ ಕರುಣೆಯನ್ನು ಅದು ಇಟ್ಕೊಂಡಿರುತ್ತೆ. ಆದರೆ ಕಾಲ ಕಳೆದ ಹಾಗೆ ಆ ಇರುವೆಗೆ ಏನಾಗುತ್ತೋ ಗೊತ್ತಿಲ್ಲ. ಹೀಗೆ ಕಾಡಿನಲ್ಲಿ ಹೋಗಬೇಕಾದ್ರೆ ನವಿಲನ್ನು ನೋಡುತ್ತೆ. ಅಯ್ಯೋ, ಎಷ್ಟು ಸುಂದರವಾಗಿದೆ ಅದರ ರೆಕ್ಕೆಗಳು, ನನಗೆ ಆ ಥರ ಗರಿಗಳೇ ಇಲ್ಲ, ಅದೆಷ್ಟು ಕಲರ್ಫುಲ್ಲಾಗಿದೆ, ನನ್ನನ್ನು ಯಾರೂ ಇಷ್ಟನೇ ಪಡಲ್ಲ ಅಲ್ವಾ ಅಂತ ಬೇಜಾರು ಮಾಡ್ಕೊಳ್ಳುತ್ತೆ. ಹೀಗೆ ಮುಂದಕ್ಕೆ ಹೋಗುತ್ತೆ, ಚಿಟ್ಟೆಯನ್ನು ನೋಡುತ್ತೆ. ಚಿಟ್ಟೆಯನ್ನು ನೋಡಿ, ಅಬ್ಬಾ ಇದರ ರೆಕ್ಕೆಗಳು ನೋಡು ಎಷ್ಟು ಕಲರ್ಫುಲ್, ಅದು ಎಷ್ಟು ಸುಂದರವಾಗಿ ಹೂವಿನಿಂದ ಹೂವಿಗೆ ಹಾರುತ್ತೆ, ನನಗೆ ಹಾರೋ ಶಕ್ತಿನೇ ಇಲ್ಲ ಅಲ್ವಾ ಅಂತ ಮತ್ತೆ ಬೇಜಾರು ಮಾಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಹೋಗ್ತಾ ಹೋಗ್ತಾ ಅದು ಅಳಿಲನ್ನು ನೋಡಿ, ನಾನು ಈ ಅಳಿಲಿನ ಹಾಗೂ ಇಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ತನಗೆ ತಾನೇ ಬೇರೆಯವರಿಗೆ ಕಂಪೇರ್ ಮಾಡಿಕೊಂಡು ಇದ್ದಕ್ಕಿದ್ದ ಹಾಗೆ ಬೇಜಾರು ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಬೇಜಾರು ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ತನ್ನ ಕೆಲಸದಲ್ಲಿ ಆಸಕ್ತಿಯನ್ನು ಕಳ್ಕೊಳ್ಳುತ್ತೆ, ಯಾರ ಜೊತೆನೂ ಮಾತಾಡೋದಿಲ್ಲ, ಇದ್ದಕ್ಕಿದ್ದ ಹಾಗೆ ಒಂಟಿಯಾಗ್ಬಿಡತ್ತೆ. ಆಗ ಉಳಿದ ಎಲ್ಲ ಇರುವೆಗಳು ಬಂದು ಸಹ ಅದಕ್ಕೆ ಕೇಳುತ್ತೆ, ಯಾಕೆ ನಿನಗೇನಾಯಿತು, ಏನಾದರೂ ನಿನ್ನ ದುಃಖಕ್ಕೆ ಕಾರಣ ಏನು ಅಂತ. ಅದು ಏನೂ ಇಲ್ಲ ಅಂತ ಅಂದ್ಬಿಟ್ಟು ಹೀಗೆ ಬೇಜಾರು ಮಾಡಿಕೊಂಡು ಒಂದು ದಿನ ರಾತ್ರಿ ತನ್ನ ಗೂಡಿಗೆ ಹೋಗಿ ಸೇರುತ್ತೆ. ಆ ರಾತ್ರಿ ಇದ್ದಕ್ಕಿದ್ದ ಹಾಗೆ ಜೋರು ಮಳೆ ಬಂದು ಕಾಡು ಪೂರ್ತಿ ಪ್ರವಾಹದಲ್ಲಿ ಸಿಲುಕೊಂಡ್ಬಿಡತ್ತೆ. ಅಷ್ಟೇ ಅಲ್ಲ, ಹಲವಾರು ಗಿಡ ಮರಗಳು ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡತ್ತೆ. ಬೆಳಗ್ಗೆ ಎದ್ದು ಇದು ಕಾಡನ್ನು ನೋಡಿದಾಗ ಇದಕ್ಕೆ ಬೇಜಾರಾಗತ್ತೆ, ಇದೇನಾಯಿತು ನಮ್ಮ ಕಾಡಿಗೆ. ಅಷ್ಟೇ ಅಲ್ಲ, ತಾನು ಯಾರನ್ನು ನೋಡಿ ಅಸೂಯೆ ಪಡ್ತಾ ಇತ್ತೋ ಅಂತಹ ನವಿಲಿನ ರೆಕ್ಕೆಗಳು ಒದ್ದೆಯಾಗಿ ಅದಕ್ಕೆ ಹಾರೋದಕ್ಕೆ ಆಗ್ತಾ ಇರೋದಿಲ್ಲ. ಅಷ್ಟೇ ಅಲ್ಲ, ಚಿಟ್ಟೆಗಳು ತನ್ನ ಹಾರಾಟವನ್ನು ನಿಲ್ಲಿಸ್ಬಿಟ್ಟಿರುತ್ತೆ. ಅಷ್ಟೇ ಅಲ್ಲ, ಅಳಿಲು ಸಹ ತನ್ನ ಮನೆಯನ್ನು ಕಳೆದುಕೊಂಡು ಚಳಿಯಿಂದ ನಡುಗ್ತಾ ಇರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ತಾನು ತನ್ನ ಸಾಮ್ರಾಜ್ಯದ ಒಳಗೆ ಹೋಗುತ್ತೆ. ಇರುವೆಯ ಸಾಮ್ರಾಜ್ಯ ಭೂಮಿಯ ಒಳಗೆ ಸುರಕ್ಷಿತವಾಗಿ ಇರುತ್ತೆ. ಆಗ ತನ್ನ ಎಲ್ಲ ಇರುವೆ ಸ್ನೇಹಿತರನ್ನು ಕರೆದು, ಇಲ್ಲ ನಮ್ಮ ಕಾಡಿನಲ್ಲಿ ಈ ರೀತಿ ಆಗಿದೆ, ನಾವೆಲ್ಲರಿಗೂ ಸಹಾಯ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಚಿಟ್ಟೆಯನ್ನು ಹಲವಾರು ಇರುವೆಗಳು ಸೇರಿ ಒಂದು ಒಣಗಿದ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅದರ ರೆಕ್ಕೆ ಒಣಗುವವರೆಗೆ ಅದನ್ನು ಕಾಯುತ್ತೆ. ಅಷ್ಟೇ ಅಲ್ಲ, ಆ ಅಳಿಲನ್ನು ಸಹ ಒಂದು ಸುರಕ್ಷಿತವಾದ ಬೆಚ್ಚಗಿನ ಜಾಗಕ್ಕೆ ಕರೆದುಕೊಂಡು ಹೋಗಿ ಕೂರಿಸುತ್ತೆ. ಅದರ ಜೊತೆಗೆ ಎಲ್ಲ ಇರುವೆಗಳು ಸೇರಿ ಆ ನವಿಲಿನ ಪುಕ್ಕವನ್ನು ಒಣಗಿಸೋದಕ್ಕೆ ಸಹಾಯ ಮಾಡುತ್ತೆ. ಇದರ ಈ ಕೆಲಸವನ್ನು ನೋಡಿ ಕಾಡಿನ ಎಲ್ಲ ಪ್ರಾಣಿಗಳು ಆಶ್ಚರ್ಯ ಆಗುತ್ತೆ. ಅಲ್ಲ, ಇದು ಇಷ್ಟೊಂದು ಪುಟ್ಟ ಜೀವಿ, ಆದರೆ ಎಷ್ಟೊಂದು ದೊಡ್ಡ ಕೆಲಸ ಮಾಡ್ತಾ ಇದೆ ಅಲ್ವಾ ಅಂತ ಆಶ್ಚರ್ಯ ಪಡುತ್ತೆ. ಈ ಆಶ್ಚರ್ಯದ ಜೊತೆಗೆ ಸೂರ್ಯ ತನ್ನ ಬೆಳಕನ್ನು ಸಹ ಬೀರ್ತಾನೆ. ಆ ಬೆಳಕಿನಲ್ಲಿ ಎಲ್ಲವೂ ಸಹ ಹೊಳೆಯೋದಕ್ಕೆ ಶುರು ಆಗತ್ತೆ. ಹೀಗೆ ದಿನ ಕಳೆದ ನಂತರ ಆ ಎಲ್ಲ ಪ್ರಾಣಿಗಳು ಸಹ ಇರುವೆಗೆ ಧನ್ಯವಾದ ಹೇಳೋದಕ್ಕೆ ಬರುತ್ತೆ. ನೋಡು, ನೀನು ಇದ್ದಿದ್ದರಿಂದನೇ ನಾವಿವತ್ತು ಬದುಕಿದ್ವಿ, ಇಲ್ಲ ಅಂದಿದ್ರೆ ನಾನು ಚಳಿಯಲ್ಲಿ ಸತ್ತು ಹೋಗ್ತಿದ್ನೇನೋ, ನೀನು ನನ್ನನ್ನು ಬದುಕಿಸ್ಬಿಟ್ಟೆ ಅಲ್ವಾ, ನಿನಗೆ ನಾನು ಎಷ್ಟು ಧನ್ಯವಾದ ಹೇಳಲಿ ಅಂತ ಅಳಿಲು ಹೇಳಿದ್ರೆ, ಚಿಟ್ಟೆ ಹೇಳುತ್ತೆ, ನಾನು ನನ್ನ ರೆಕ್ಕೆನೇ ತುಂಬ ಸುಂದರವಾಗಿದೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನ ಹೃದಯ ನಮ್ಮೆಲ್ಲರಿಗಿಂತ ಸುಂದರವಾಗಿದೆ, ಹಾಗಾಗಿಯೇ ನೀನು ನಮ್ಮೆಲ್ಲರಿಗೆ ಸಹಾಯವನ್ನು ಮಾಡಿದೆ ಅಂತ ಅದು ಹೇಳುತ್ತೆ. ಅದ್ರ ಜೊತೆಗೆ ನವಿಲು ಹೇಳುತ್ತೆ, ಹೌದು, ನನ್ನ ಈ ಪುಕ್ಕಗಳು ರೆಕ್ಕೆಗಳು ತುಂಬ ಬಣ್ಣದಿಂದ ಕೂಡಿರಬಹುದು, ಆದರೆ ನಿನ್ನ ಹೃದಯ ಏನಿದೆ ಅದು ಸಾಕಷ್ಟು ಒಳ್ಳೆತನದಿಂದ ಕೂಡಿದೆ. ಈ ನಿನ್ನ ಸಹಾಯವನ್ನು ನಾವು ನಮ್ಮ ಜನ್ಮ ಇರೋವರೆಗೂ ಮರೆಯೋದಿಲ್ಲ ಅಂತ ಹೇಳುತ್ತೆ. ಆ ಇರುವೆಗೆ ತನಗೆ ತಾನೇ ಹೆಮ್ಮೆ ಅನಿಸುತ್ತೆ. ಅಷ್ಟೇ ಅಲ್ಲ, ಯಾವಾಗಲೂ ನಮ್ಮ ಈ ಸೌಂದರ್ಯ ಏನಿದೆ ನಮ್ಮ ಸೇವೆಯಲ್ಲಿ ಕರುಣೆಯಲ್ಲಿ ಇರಬೇಕೇ ವಿನಃ ಕೇವಲ ನಮ್ಮ ರೂಪದಲ್ಲಿ ಇದ್ದರೆ ಅದು ಯಾವುದಕ್ಕೂ ಸಹ ಬೆಲೆ ಬರೋದಿಲ್ಲ. ಅಷ್ಟೇ ಅಲ್ಲ ರೀ, ಯಾವಾಗಲೂ ಅಷ್ಟೇ ನಾವು ಯಾವುದಕ್ಕೂ ಬೇರೆಯವರಿಗೆ ಕಂಪೇರ್ ಮಾಡೋದು ನಿಲ್ಲಿಸಬೇಕು. ನಮ್ಮಲ್ಲಿರುವಂತಹ ಒಳ್ಳೆತನವನ್ನು ಹಾಗೂ ನಮಗೆ ಸಹಾಯ ಮಾಡೋದಕ್ಕೆ ಆದಾಗಲೆಲ್ಲ ನಾವು ಸಹಾಯ ಮಾಡಬೇಕು. ಆ ಒಳ್ಳೆತನ ನಮ್ಮ ರೂಪವನ್ನು, ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ತಾ ಹೋಗುತ್ತೆ. ಏನಂತೀರಾ? ಒಮ್ಮೆ ಯೋಚನೆ ಮಾಡಿ. ಈ ಬದುಕನ್ನು ಭಗವಂತ ಕೊಟ್ಟಿರೋದು ಆನಂದಿಸೋದಕ್ಕೆ, ಆಸ್ವಾದಿಸೋದಕ್ಕೆ ಅಲ್ವಾ? ಹಾಗಾಗಿ ಈ ನಮ್ಮ ಬದುಕನ್ನು ಸೇವೆಯಲ್ಲಿ ತೊಡಗಿಸೋಣ. ಹಾಗೆಯೇ ಅವನ ಇಚ್ಛೆ ಏನಿರುತ್ತೋ ಅದು ನಡೆದೇ ನಡೆಯುತ್ತೆ. ಹಾಗಿರ್ಬೇಕಾದ್ರೆ ನಾವು ಯಾಕೆ ಯೋಚನೆ ಮಾಡಬೇಕು ಅಲ್ವಾ? ಒಮ್ಮೆ ಯೋಚನೆ ಮಾಡಿ. Thank you.